ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಎಫ್ ಐ ಆರ್ ಮಾಡಿ, ಎಫ್ ಐ ಆರ್ ಮಾಡಿದ ನಂತರ ನನಗೆ ನೋಟಿಸ್ ಕೊಟ್ಟರು ಆರ್ ಆರ್ ನಗರ್ ಸ್ಟೇಷನ್ ಅವರು. ಬಟ್ ಅನ್ಫಾರ್ಚುನೇಟ್ಲಿ ನಾನು ಇಂಡಿಯಾನಲ್ಲಿ ಇರಲಿಲ್ಲ, ಅದರಿಂದ ನಾನು ಹೋಗೋಕ್ಕಾಗಿಲ್ಲ. ಆನಂತರ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಫೋನ್ ಮಾಡಿ ಸಹ ಹೇಳಿದ್ದೀನಿ, ನಾನು ಔಟ್ ಆಫ್ ಕಂಟ್ರಿ ಇದ್ದೀನಿ, ಬಂದ ಮೇಲೆ ಬಂದು ಭೇಟಿ ಆಗ್ತೀನಿ ಅಂತ. ಅಷ್ಟೊತ್ತಿಗೆ ಎಲ್ ಒ ಸಿ ಕ್ರಿಯೇಟ್ ಮಾಡಿ ನನ್ನನ್ನು ಏರ್ಪೋರ್ಟಲ್ಲಿ ಡಿಟೈನ್ ಮಾಡ್ಕೊಂಡಿದ್ರು.
ಸರ್, ಈಗ ನೀವು ಹೇಳ್ತೀರಾ ಆಕೆಗೆ ನಿಮ್ ಜೊತೆ ಒಳ್ಳೆ ಬಾಂಡಿಂಗ್ ಇತ್ತು, ನೀವಿಬ್ರು ಚೆನ್ನಾಗೇ ಇದ್ರಿ, ಆದ್ರೆ ಒಂದು ಅಂತರ ಕ್ರಿಯೇಟ್ ಆಗುತ್ತೆ, ಅದಕ್ಕೆ ಕಾರಣ ಅಕ್ರ ಆಕೆಗಿರುವಂತ ಅವ್ಯವಹಾರ ಅಂಡ್ ಅಕ್ರಮ ಸಂಬಂಧ ಅಂತ ನೀವು ಹೇಳ್ತಾ ಹೇಳ್ತಾ ಇರುವಂತದ್ದು. ನಿಮಗೆ ಅದಕ್ಕೆ ಎಕ್ಸಾಕ್ಟ್ ಆಗಿ ಅಕ್ರಮ ಸಂಬಂಧ ಅನ್ನೋದಕ್ಕೆ ನಿಮ್ಗೆ ಏನಿದೆ ಪ್ರೂಫ್, ಏನಿದೆ ಏನಿದೆ ಅದನ್ನ ನಮ್ಗೆ ಹೇಳೋದಾದ್ರೆ, ಯಾಕಂದ್ರೆ ಇತ್ತೀಚೆಗೆ ಅದು ಕಾಮನ್ ಆಗ್ಬಿಟ್ಟಿದೆ, ಹೆಣ್ಮಕ್ಳ ಮೇಲೆ ಈ ತರ ಆರೋಪ ಮಾಡ್ಬಿಡೋದು, ಆಕೆಗೇನೋ ಇತ್ತು, ಅಫೈರ್ ಇತ್ತು ಅಂತ ಹೇಳಿ. ಏನಿದೆ ಪ್ರೂಫ್ ಎಕ್ಸಾಕ್ಟ್ ಆಗಿ ಅಂತ ಸರ್?
ಸರ್, ಅದಕ್ಕೂ ಮೊದಲು ಎಲ್ಲ ಕಡೆ ಎ we are Arvind Venkatesh Reddy ಒಂದು ನಟಿಗೆ ಲೈಂಗಿಕ ಕಿರುಕುಳ ಕೊಡ್ತಿದ್ದಾರೆ ಅನ್ನುವಂಥ ಆಲ್ರೆಡಿ ಎಲ್ಲ ಕಡೆ ನಿಮ್ಮ ಹೆಸರು ಹೋಗ್ತಿದೆ. ಸಾಧ್ಯ ಆದ್ರೆ ನ- ಆ ನಟಿ ಹೆಸರು ನೀವು ತಗೋಬೋದಾ?
ಪ್ರಪಂಚಕ್ಕೆಲ್ಲ ಗೊತ್ತಿರೋದೇ ಹೆಸರನ್ನ ನನ್ನ ಬಾಯಲ್ಲಿ ಹೆಸರು ಹೇಳೋಕ್ಕೂ ಇಷ್ಟಪಡಲ್ಲ, ದಯವಿಟ್ಟು ಕ್ಷಮಿಸಿ. ಬಟ್ ಎಲ್ಲರಿಗೂ ಗೊತ್ತಿರೋ ವಿಚಾರ ಅದು. ಮೇಡಮ್,
ಯಾಕಂದ್ರೆ ಎಲ್ಲ ಕಡೆ ನಿಮ್ಮ ಹೆಸರು ಹೋಗ್ತಾ ಇದೆ, ಬಟ್ ಅವ್ರ ಹೆಸರನ್ನ ಎಲ್ಲೂ ಎಲ್ಲೂ ತಗೊಂಡಿಲ್ಲ.
ಅದಿರೋ ಅಡ್ವಾಂಟೇಜ್ ಅಲ್ವಾ? So we have to abide by the law, we can't overrule it.
Sir, ಇವಾಗ ನೀವು ಇವತ್ತು ಕರೆದಿರೋ ಪ್ರೆಸ್ ಮೀಟು
ಸರ್, ಅದಕ್ಕೆ ಹೇಳ್ಬಿಡಿ ಸರ್, ಪ್ರೂಫ್ ಪ್ರೂಫ್ ಏನಿದೆ ಸರ್, ಅದು ಮೈನ್ ಆಗಿ ಹೇಳಿ, ಯಾಕಂದ್ರೆ ಅದೇ ಬರ್ತಾ ಇರೋದು ಸರ್ ಜಾಸ್ತಿ ಇವಾಗ, ಅಕ್ರಮ ಸಂಬಂಧ ಇತ್ತು ಅಂತ ಹೇಳಿ.
ಮೇಡಮ್, ಇದು ಒಂದು ಸತಿ ಮಸಾಯಿ ಮಾರಾಗ ಹೋಗಿದ್ರು, ನನ್ನ ಜೊತೆ ರಿಲೇಷನ್ಶಿಪ್ಪಲ್ಲಿ ಇದ್ದಾಗಲೇ ಒಂದು ಸತಿ ಮಸಾಯಿ ಮಾರಾಗ ಹೋಗಿದ್ರು. ಆನಂತರ ಬಂದು ತಿರ್ಗಾ ಇನ್ನೊಂದು ಸತಿ ಮಸಾಯಿ ಮಾರಾಗ ಹೋಗ್ಬೇಕು ಅಂತ ಹೇಳಿದ್ರು, ತಿರ್ಗಾ ಒಂದು ಸತಿ ಮಸಾಯಿ ಮಾರಾಗ ಹೋದರು. ಆನಂತರ ಇವರಿಬ್ಬರದು ರೆಗ್ಯುಲರ್ ಫೋನ್ ಕಾಂಟ್ಯಾಕ್ಟ್ಸ್ ರೆಗ್ಯುಲರ್ ಆಗಿತ್ತು, ಯಾಕಂದರೆ ಫೋನಲ್ಲಿ ಗೊತ್ತಾಗ್ತಾ ಇತ್ತು, because we were living together. It was not that I was living in a separate house and she was living in a separate house. So I could relate what was happening ಅಂತ. ಸೊ ಎರಡು ಮೂರು ಸತಿ ನಾನು ಕ್ವಶನ್ ಕೇಳಿದೆ, she ignored it. ಒಂದು ಸತಿ ನನಗೆ ಬ್ರದರ್ ಥರ ಅಂತ ಅಂದರು, ಇನ್ನೊಂದು ಸತಿ fatherly figure, fifty five years old ಮನುಷ್ಯ ಮನುಷ್ಯ ಅಂತಂದಿದ್ರು. ಆನಂತರ ಟ್ಯಾನ್ಸೇನಿಯಾಗೆ ಹೋಗ್ಬೇಕಾದ್ರೆ I got to know that he's a he's a married man with a kid ಅಂತ. ಟ್ಯಾನ್ಸೇನಿಯಿಂದ ಬಂದ ಮೇಲೆ ಅವ್ರ ರೆಗ್ಯುಲರ್ ಫೋನ್ ಕಾಂಟ್ಯಾಕ್ಟ್ಸು, ಅವ್ರ ರೆಗ್ಯುಲರ್ ಫೋನ್ ಕಾನ್ವರ್ಸೇಷನ್ಸು ಓವರ್ ಹರ್ಡ್ ಮಾಡಿದಾಗ I got the suspicion. Suspicion ಬಂದಾಗ ಕೇಳಿದೆ, ಸುಮಾರು ಫೋಟೋಗ್ರಾಫ್ಸ್ ಪೋಸ್ಟ್ ಮಾಡಿದರು, ಸುಮಾರು ಫೋಟೋಗ್ರಾಫ್ಸ್ ಅವ್ರ ಫೋನಲ್ಲಿತ್ತು. ಆನಂತರ ಸುಮಾರು ಸತಿ ಕಮ್ಯುನಿಕೇಟ್ ಮಾಡ್ತಾಯಿದ್ರು. ಸೊ ಆ ಡೌಟ್ ಮೇಲೆ ಕೇಳಿದ್ದಕ್ಕೆ that's when everything started.
Sir, ಇವತ್ತು ಕರೆದಿರೋದು ಯಾವುದೋ ಡಾಕ್ಯುಮೆಂಟ್ ನೀವು ಸಬ್ಮಿಟ್ ಮಾಡ್ತೀರಾ ಅಥವಾ ಪ್ರೆಸ್ ಪ್ರೆಸ್ ಅವರಿಗೆ ತಿಳಿಸ್ತೀರಾ ಅಂತ. ಆ ಡಾಕ್ಯುಮೆಂಟಲ್ಲಿ ಏನಿದೆ? ಸೊ ಅದನ್ನು ಪ್ರಸ್ತಾಪ ಮಾಡ್ಬೋದು. ಆ ಡಾಕ್ಯುಮೆಂಟ್ ಏನಾದರೂ ಮೀಡಿಯಾದವ್ರಿಗೆ ಕೊಡ್ತೀರಾ ಹೇಗೆ?
ಇವಾಗ ನಾನು ಕೇಳ್ಪಟ್ಟಂಗೆ ಅವ್ರು ಮಾಡ್ತಾ ಇರೋ ಅಲಿಗೇಷನ್ ಕಾರ್ ನನ್ನ ಹೆಸರಲ್ಲೇ ಇದೆ ಅಂತ, ಅವ್ರ ಹೆಸರಲ್ಲಿ ಇಲ್ಲ ಅಂತ ಹೇಳ್ತಾರೆ. ಕಾರ್ ನಂಬರ್ ಬಂದ್ಬಿಟ್ಟು K zero three N T two three zero nine ಅಂತ.
ಅದು ಆಕೆ ಯೂಸ್ ಮಾಡ್ತಾ ಇದ್ದಾರಾ ಸರ್ ಆಕೆ ವಾಪಸ್ ಕೊಟ್
ಯೂಸ್ ಮಾಡ್ತಾ ಇದ್ಲು. ನಮ್ಮ ಯಾವಾಗ ನಾವು we drop back to our house, ಅವ್ರ ಅಮ್ಮ ಮನೆಗೆ ಡ್ರಾಪ್ ಮಾಡಿದ್ವಿ. ಆವತ್ತಿನ ದಿನ ನನ್ನ ಕಾರ್ಡು, ಕಾರು ಅದೆಲ್ಲ ವಾಪಸ್ ಕೊಟ್ಟು ಕಳಿಸಿದ್ಲು.
ಅಂದ್ರೆ ನೀವು ಕೊಟ್ಟಿರೋ ಗಿಫ್ಟ್ ಎಲ್ಲ ವಾಪಸ್ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ಕೊತಾ ಇದ್ದಾರೆ. ಏನೇನ್ ಕೊಟ್ಟಿದ್ರು ಎಲ್ಲ ವಾಪಸ್ ಕೊಟ್ಟಿದ್ದೀನಿ,
ಮೇಡಮ್, ಮನೆ ಫಾಲ್ ಸೀಲಿಂಗ್ ಕೊಡ್ತಾರೆ.
ಸೀರೆಯಿಂದ ಹಿಡಿದು ಎಲ್ಲ ಕೊಟ್ಬಿಟ್ಟಿದೀನಿ ಅಂತ ಹೇಳ್ತಾರೆ ಸರ್.
ನನ್ನ ಹತ್ರ ಏನೂ ಬಂದಿಲ್ಲ ಮೇಡಮ್. ಅದು ರೆಗ್ಯುಲರ್ ಸ್ಟೋರಿ ಅವ್ರಿಗೆ.
ಸರ್, ಇವತ್ತಿನ ಡಾಕ್ಯುಮೆಂಟ್ ಬಗ್ಗೆ ನೀವು ಏನು ಸಬ್ಮಿಟ್ ಮಾಡ್ತೀರಾ ಅದ್ರ ಬಗ್ಗೆ?
ಡಾಕ್ಯುಮೆಂಟ್ಸ್ ಆ್ಯಕ್ಚುಲಿ ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನು ಸಬ್ಮಿಟ್ ಮಾಡಬೇಕಾಯ್ತು ಮೇಡಮ್. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಅವ್ರದ್ದೇನೋ ಬ್ಯುಸಿ ಶೆಡ್ಯೂಲ್ ಇದ್ದಿದ್ದರಿಂದ ನಾಳೆ ಬರೋಕ್ಕೆ ಹೇಳಿದ್ದಾರೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋಕ್ಕೆ. ಇನ್ವೆಸ್ಟಿಗೇಷನ್ಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಡಾಕ್ಯುಮೆಂಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಅಂತ ಇದ್ದು ಇವತ್ತು ಕರೆದಿದ್ದು. But very unfortunately I could not go to the police station today. ಅದಕ್ಕೆ ನಾಳೆ ಬೆಳಗ್ಗೆ ಹೋಗಿ ಡಾಕ್ಯುಮೆಂಟ್ ಅವ್ರಿಗೆ ಸಬ್ಮಿಟ್ ಮಾಡಿ ಅನಂತರ ನಮ್ಮ ಪಿ ಆರ್ ಒ ಕೈಲಿ ನಿಮ್ಮೆಲ್ಲರಿಗೂ ಕಳಿಸ್ಕೊಡ್ತೀವಿ ಮೇಡಮ್. ಅದರಲ್ಲಿ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಇದೆ. The amount of transactions that we had, the amount of bills, everything right from day one to the last date, everything is there. You can verify that.
Sir, ಈ ಸರ್ ಈ ಕೇಸ್ ಸರ್ ಒಂದ್ ಈ ಕೇಸ್ಗೂ ಅಮೌಂಟ್ ಟ್ರಾನ್ಸಾಕ್ಷನ್ಗೂ ಏನ್ ಸಂಬಂಧ ಸರ್?
ಈಗ ಯಾಕೆ ಸರ್ ಆಕೆಗೆ ಸಮಸ್ಯೆ ಅಂತ?
ಅಲ್ಲ, ನೀವು ರಿಲೇಶನ್ಶಿಪ್ ಇದ್ದಾಗ ಬಹುಶಃ ಎಲ್ಲರೂ ಕೂಡ ಅದನ್ನೇ ಮಾಡ್ತಾರೆ. ಸೊ ಅದನ್ನ ಹೇಳ್ಕೊಂಡು ತಿರುಗೋದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು. ಅವ್ರು ಹೇಳ್ತಾರೆ, ಅವ್ರ ಕೆಪಾಸಿಟಿ ಏನಿದೆ, ಅವ್ರ ಲೆಗಸಿ ಏನಿದೆ, ಅದ್ರ ತಕ್ಕಂತೆ ನನಗೆ ಗಿಫ್ಟ್ ಕೊಟ್ಟಿದ್ದಾರೆ. ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ನಾನು ಕೂಡ ನನ್ನ ಸಂಪಾದನೆ ಕೊಟ್ಟಿದ್ದೀನಿ ಅವರಿಗೆ. ಅದನ್ನ ಹೇಳ್ಕೊಂಡು ತಿರುಗಾಡುವಂಥದ್ದು ಏನಿದೆ, ಎಂಡ್ ಮಾಡ್ಬೇಕಾದ್ರೆ ಕಿರುಕುಳ ಕೊಡೋದು it's wrong ಅಂತ ಅನ್ಸುತ್ತೆ.
ನೋಡಿ ಸರ್, ನಾನು ಇವತ್ತವರೆಗೂ ಯಾರಿಗೂ ಹೇಳ್ಕೊಂಡಿಲ್ಲ. ನಾನು ಯಾರ ಹತ್ರ ಮುಂದೆ ಬಂದೂ ಇಲ್ಲ. ಅವರಾಗ ಅವ್ರು ಎರಡು ವರ್ಷ ಆದಮೇಲೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರೆ, ನನ್ನ ಮೇಲೆ ಒಂದು ಫಾಲ್ಸ್ ಅಲಿಗೇಷನ್ ಮಾಡಿದ್ರೆ ನಾನು ಸುಮ್ಮನೆ ಅಂತೂ ಕೂರೋಕ್ಕಾಗಲ್ವಲ್ಲ. ನನ್ನ ಸೈಡ್ ಆಫ್ the story ನಾನು ಹೇಳ್ಕೊಳ್ಳೇಬೇಕಲ್ವಾ? ನನ್ನ ಸೈಡ್ ಆಫ್ the story ನಾನು ಹೇಳ್ಕೊಳ್ಳೇಬೇಕಲ್ವಾ? ಸುಮ್ಮನೆ ನಾನು ಕೂತಿದ್ರೆ ನಾಳೆ ದಿನ ನಾನು ತಪ್ಪು ಅಂತಾರೆ.
ನಿಮಗೂ ಕಾನೂನು
ಇದಕ್ಕೆ ಇದಕ್ಕೆ ಇದಕ್ಕಿಂತ ಮುಂಚೆ ಎರಡು ಮೂರು ಸತಿ ಇದನ್ನು ಇಗ್ನೋರ್ ಮಾಡಿದ್ದೀನಿ. ಇದಕ್ಕಿಂತ ಮುಂಚೆ ಎರಡು ಮೂರು ಸತಿ ಇದನ್ನೇ ಇಗ್ನೋರ್ ಮಾಡಿದ್ದೀನಿ. ಮಹಿಳಾ ಪರಿ ಪರಿಹಾರ ಆಫೀಸ್ಗೆ ಹೋಗಿ ಮಹಿಳಾ ಪರಿಹಾರ ಆಫೀಸಲ್ಲೂ ಸಹ ಕೂತು ಮಾತಾಡಿ ಬರ್ಕೊಟ್ಟು ನಿಮ್ಮ ದಾರಿ ನಿಮ್ಮದು, ನಮ್ಮ ದಾರಿ ನಮ್ಮದು ಅಂದಮೇಲೆ ಎರಡು ವರ್ಷ ಆದಮೇಲೆ ಯಾರೋ ಮನೆಗೆ ಯಾರೋ ಲೆಟ್ರ್ ಬರೆದ್ರೆ ನಾನಾಗಿರ್ಬೋದು ಅಂತ ನೀವಾಗ ನೀವು ನನ್ನನ್ನು ಹೇಳಿದ್ರ, ಇಲ್ಲ ನಾನಾಗ ನಿಮ್ಮ ನಿಮ್ಮ ಲೈಫಿಗೆ ಬಂದ ವಾಪಸ್ಸು? ನೀವಾಗ ನೀವು ನನ್ನನ್ನು ಹೇಳ್ದಿರೋದು. ನಾನೆಲ್ಲೋ ನನ್ನ ಕೆಲಸ ಕಾರ್ಯ ನೋಡ್ಕೊಂಡು ಆರಾಮಾಗಿದ್ದೆ. ನನ್ನ ನನ್ನ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ನಾನು ಮರ್ತೋಗಿರೋ ಕತೆ, ಆ ಮರ್ತೋಗಿರೋ ಕತೆನ ತಿರ್ಗಾ ಯಾಕೆ ಜ್ಞಾಪಿಸ್ತಾ ಇದ್ದಾರೆ?
ಇಂಟ
ಆಯ್ತು, ನಿಮಗೆ ನಿಮ್ಗೆ ಏನಾದರೂ ಡೌಟ್ ಇದ್ದಿದ್ದಿದ್ರೆ ನಾನು ಮಾಡ್ತಾ ಇದ್ದೀನಿ ಅಂತ ನನ್ನ ವೆಲ್ ವಿಶರ್ಸು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನಿಮ್ಗೆ ಪರಿಚಯದಾರ್ ತಾನೆ. ನನ್ನ ಹತ್ರ ಮಾತಾಡೋದು ಬೇಡ, ಯಾರಾದರೂ ಒಬ್ಬರನ್ನ ಕೇಳ್ಬೋದಾಯ್ತಲ್ಲ. ಡೈರೆಕ್ಟಾಗಿ ಹೋಗಿ ಎಫ್ ಐ ಆರ್ ಮಾಡೋಂಥ ನೆಸೆಸಿಟಿ ಏನಿತ್ತು?
ಎರಡು ವರ್ಷ ಆದ್ ಮುಗ್ದಿರೋ ಕತೆ ಎರಡು ವರ್ಷ ಆದ್ಮೇಲೆ ಮತ್ತೆ ದುಡ್ಡು ಕೊಟ್ಟಿದ್ದಾರೆ, ಇಂಟೆನ್ಷನ್ ಏನು ಸರ್ ಈಗ?
ನನಗೆ ಗೊತ್ತಿಲ್ಲ ಸರ್, ಅದೇ I am very surprised.
ಯಾಕಂದ್ರೆ ಸ್ಟೇಷನ್ಗೆ ಹೋದ್ಮೇಲೂ ಕೂಡ ನಿಮ್ ಜೊತೆ ಕಾಂಪ್ರೂಗೆ ಕರೆದಿದ್ರು. ಆದ್ರೂ ಇನ್ ಮೇಲೆ ಈ ಬೆಳವಣಿಗೆಗಳೆಲ್ಲ ಆಗಿದೆ. ಏನಾದ್ರು ಉದ್ದೇಶಪೂರ್ವಕವಾಗಿ ಏನಾದ್ರು ಟಾರ್ಗೆಟ್ ಮಾಡಿದಾರ ನಿಮ್ನ ಅನ್ನುವಂಥದ್ದು?
ಇದೇನಾಯ್ತಂದ್ರೆ, ಫಸ್ಟ್ ಎಫ್ ಐ ಆರ್ ಮಾಡಿದ ನಂತರ ಆ, ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿ ಅಡ್ವೊಕೇಟ್ ಯಾರಿದ್ದಾರೆ, ಶೈಲೇಶ್ ಕುಮಾರ್ ಅವರು, ಶೈಲೇಶ್ ಅವರು, ಅವ್ರ ವೆಲ್ವಿಷರ್ ಹತ್ರ ಒಬ್ರ ಹತ್ರ ಮಾತಾಡಿದ್ದಾರೆ. ಮಾತಾಡಿದಾಗ ಆಯಿತು, ನನಗೆ I had a suspicion, so I I I will withdraw it ಅಂತಲೂ ಹೇಳಿ ಅದಕ್ಕೊಂದು ಡ್ರಾಫ್ಟು ಕ್ರಿಯೇಟ್ ಮಾಡಿಕೊಂಡು ಡ್ರಾಫ್ಟು ಕಳಿಸಿದ್ದಾರೆ. ಡ್ರಾಫ್ಟ್ ಕಳ್ಸಿದ ನಂತರ ನಾನು ಡ್ರಾಫ್ಟ್ ಸೈನ್ ಮಾಡಲ್ಲ, ನನ್ನ ಡಿಮಾಂಡ್ ಇದೆ ಅಂದಾಗ we did not accept it. ಕೊಡೋ ನೆಸೆಸಿಟಿ ನಮಗಿಲ್ಲ, ಯಾಕಂದರೆ ನಾವೇನು ಮಾಡಿಲ್ಲ. ಆನಂತರ ಹೋಗಿ ಕಮಿಷನರ್ ಆಫೀಸಲ್ಲಿ ಕಮಿಷನರ್ ಸಾಹೇಬ್ರ ಹತ್ರ ಕೂತ್ಕೊಂಡು ಯಾವುದೋ ಒಂದು ಎನ್ ಜಿ ಒನ್ ಕರ್ಕೊಂಡು ಹೋಗಿ, ನೀವು ಪೊಲೀಸವ್ರು ಆ್ಯಕ್ಷನ್ ತೊಗೊತಾ ಇಲ್ಲ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟ ಮೇಲೆ ಅಂತ ಹೇಳಿ, ನಾನು ನಿಮ್ಮ ಹೆಸರೆಲ್ಲ ಬರೆದು ಸೂಸೈಡ್ ಮಾಡ್ಕೊತೀನಿ ಅಂತ ರೈಟಿಂಗಲ್ಲಿ ಕೊಟ್ಟ ಮೇಲೆ ಪಾಪ ಪೊಲೀಸ್ ಅವ್ರಿಗೆ they had to do the job.
Sir, ನಿಮ್ಗೇನಾದ್ರು ಸರ್ ನಿಮ್ಮ ವಿರುದ್ಧ ಎಕ್ಸ್ಟಾರ್ಷನ್ ಮಾಡುವಂತ ಪ್ರಯತ್ನ ಆ ಥರ ಏನಾದ್ರು ಆಗಿತ್ತಾ ಅಂತೇಳಿ?
ಏನ್ ಡಿಮ್ಯಾಂಡ್ ಸರ್ ಅದು?
ಆ ಥರ ಆಗಿದ್ರೆ ಬಹುಶಃ ನೀವು ದೂರು ಕೊಡ್ಬೋದಲ್ಲ ಅದನ್ನು. ಈ ರೀತಿ ಪಬ್ಲಿಕ್ ಕನ್ಫರ್ಮ್.
ಸರ್, ನಾನು ಹೇಳ್ದಂಗೆ ನಿಮಗೆ ಇದು ಮರ್ತೋಗಿರೋ ಕತೆ. ನನಗೆ ಈ ಕತೆ ಬೇಡ, ನನಗೆ ಬೇಕಾಗಿಲ್ಲ ಈ ಕತೆ. I don't want to continue this. I just I'm sitting here in front of all of you just because she is dragged me into it. I am not come voluntary here.
ಅಲ್ಲ, ನಿಮ್ಗೇನು ಎಕ್ಸ್ಟಾರ್ಷನ್ ಮಾಡುವಂತ ಪ್ರಯತ್ನ ಆಯ್ತಾ ಅಂತೇಳಿ.
ಸರ್, ನಿಮ್ ಮಾತಲ್ಲಿ ಇವಾಗ ನೀವು ಆ ರಿಲೇಶನ್ಶಿಪ್ಗೆ ಬೆಲೆ ಕೊಡ್ತಿದ್ದೀರಾ ಅಂತ ಒಂದ್ ಸ್ವಲ್ಪ ಅನ್ನಿಸ್ತಿದೆ. ಆದ್ರೆ ನಿಮ್ಮ ಹತ್ರ ಇರೋದು ಒಂದೇ, ಅವ್ರ ಬಗ್ಗೆ ಆರೋಪ ಮಾಡೋದಕ್ಕೆ ಅವ್ರಿಗೆ ಕೊಟ್ಟಿರೋಂಥ ಗಿಫ್ಟ್. ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ನೀವಿಬ್ರು ಚೆನ್ನಾಗಿದ್ದು ಇಬ್ರ ಹತ್ರನೂ ಎಕ್ಸ್ಚೇಂಜ್ ಆಗಿರೋ ಗಿಫ್ಟ್, ಅವ್ರೇನೋ ನ- ಕಿರುಕುಳ ಕೊಟ್ರಿ ಅಂತ ಅವ್ರು ಆರೋಪ ಮಾಡಿದ್ದಾರೆ. ನೀವು ಕಾನೂನು ಹೋರಾಟ ಮಾಡ್ಬೋದಿತ್ತು. ಬಟ್ ಈ ತರ ಮೀಡಿಯಾದಲ್ಲಿ ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ಅನ್ನೇ ನೀವು ಆ, ವಸ್ತುವಾಗಿ ಇಟ್ಕೊಂಡು ನೀವು ಹೇಳೋದು ಎಷ್ಟು ಸರಿ ಅಂತ?
ಮೇಡಮ್, ಇವಾಗ ಕೊಟ್ಟಿರೋ ಗಿಫ್ಟ್ನ ವಸ್ತುವಾಗಿ ಇಟ್ಕೊಂಡು ನಾನು ಹೇಳ್ತಾ ಇಲ್ಲ. ನಾನು ಹೇಳಿದ್ದೀನಿ, ಸುಮಾರು ಸತಿ ಹೇಳಿದ್ದೀನಿ. ನಂಗೆ ಹೇಳೋಕೆ it's a very embarrassing thing and I don't want to talk about it. But ಇವತ್ತಿನ ದಿನ ನೀವು ಮಾಡ್ತಾ ಇರೋ ಅಲಿಗೇಷನ್ ನನ್ನ ಮೇಲೆ, ನಾನು ಆ ರಿಲೇಷನ್ಶಿಪ್ನ ಪ್ರೂವ್ ಮಾಡ್ಕೋಬೇಕಂದ್ರೆ ನಮ್ಮ ಮಧ್ಯೆ ಏನಾಗಿತ್ತು ಅಂತ ನಾವು ಹೇಳ್ಬೇಕಲ್ವಾ? ನಮ್ಮ ಮಧ್ಯೆ ಏನು ನಡೀತು ಅಂತ ನಾವು ಹೇಳ್ಬೇಕಲ್ವಾ? ಸೊ ಅದನ್ನ ನಾನು ಹೇಳ್ತಾ ಇರೋದು ತಪ್ಪು ಅಂತ ನಿಮ್ಗೆ ಅನ್ಸಿದ್ರೆ, I like I said, it is an embarrassing situation for me too. I don't want discuss about it. ನನಗೆ ಮಾತಾಡೋಕೆ ಇಂಟ್ರೆಸ್ಟೂ ಇಲ್ಲ. ಬಟ್ ನೀವಾಗ ನೀವು ನನ್ನನ್ನು ಹೇಳ್ಕೊಂಡು ಬಂದು ತಿರ್ಗಾ ವಾಪಸ್ಸು ಇವತ್ತು ನನ್ನನ್ನು ನಿಲ್ಸಿರೋದು ಎಲ್ಲಿ? ನೀವು ಬೀದಿಯಲ್ಲಿ ನಿಲ್ಸಿದ್ದೀರ ನನ್ನನ್ನು. ನನಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ, ನನ್ನ ಫ್ಯಾಮಿಲಿಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ. ನಮ್ಮ ನನ್ನ ಮನೆಯಲ್ಲೂ ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಅಕ್ಕ ಇದ್ದಾರೆ, ತಂಗಿ ಇದ್ದಾರೆ. ಇವತ್ತು ನನ್ನನ್ನು ಬೀದಿಯಲ್ಲಿ ನಿಲ್ಸ್ಬಿಟ್ಟು ನೀವು ಮಜಾ ತಗೊಂತಾ ಇದ್ದೀರಾ ಅಷ್ಟೇ. ಈ ನನ್ನನ್ನು ಬೀದಿನಲ್ಲಿ ನಿಲ್ಸಿದ ಮೇಲೆ ನಿಮ್ಮನ್ನು ನನ್ನ ಬೀದಿನಲ್ಲಿ ನಿಲ್ಸೋದಕ್ಕೆ ಉದ್ದೇಶ ನನಗೂ ಇಲ್ವೂ ಇಲ್ವಾ? ಯಾಕಂದ್ರೆ ಇದಕ್ಕೆ ಮುಂಚೆ ಮೂರು ಸತಿ ಆಗಿದೆ ಇದೇ ಥರ. ನಾನು ಮೂರು ಸತಿನೂ ಯಾರ ಮುಂದೆನೂ ಬಂದಿಲ್ಲ. ಈ ಈ ಸತಿ ಬಂದು ನನ್ನನ್ನು ಏರ್ಪೋರ್ಟ್ ಅಲ್ಲಿ ಬೇಲಬಲ್ ಸೆಕ್ಷನ್ಗೆ ಏರ್ಪೋರ್ಟ್ ಅಲ್ಲಿ ಎಲ್ ಒ ಸಿ ಮಾಡುವಂತ ನೆಸೆಸಿಟಿ ಏನಿದೆ ಮೇಡಮ್?
ಅಲ್ಲ ಸರ್, ಲಾಭ ಏನ್ ಆಕೆಗೆ ಅನ್ನೋದು ಅರ್ಥ ಆಗ್ತಿದೆ.
ಅಲ್ಲ, ವಿತೌಟ್ ರೀಸನ್ ಹೇಗೆ?
ಈಗ ಅದೆಲ್ಲ ನೀವು ಮಾಡ್ ನಮ್ಗೆ ಕನ್ಫ್ಯೂಷನ್. ಈಗ ಯಾಕೆ ಎಲ್ಲ ಮುಗ್ದೋಯ್ತು, ಇವಾಗ ಯಾಕೆ ಆಕೆ ಬಂದ್ರು ಅನ್ನೋದೇ ನಮ್ಗೆ.
ಹಾ, ವಿತೌಟ್ ರೀಸನ್.
ಅವ್ರು ಹೇಳೋದೇನಪ್ಪಾ ಅಂದ್ರೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ನಾನು ಸ್ವಲ್ಪ ಆಕ್ಟಿವ್ ಆದೆ, ಅದಕ್ಕೆ ಅವ್ರದನ್ನು ಕಂಡು ಅವ್ರು ಹಿಂಗ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ ನಮ್ಗೆ.
ಅಯ್ಯೋ ಮೇಡಮ್, ಸೋಷಿಯಲ್ ಮೀಡಿಯಾನಲ್ಲಿ ನನ್ನ ಅವಳ ಅವಳ ಪ್ರೊಫೈಲ್ನ ಬ್ಲಾಕ್ ಮಾಡಿ ಎರಡು ವರ್ಷ ಆಯಿತು.
ಮತ್ತೆ ಈಗ ಯಾಕೆ ಸರ್ ಮತ್ತೆ ಎಗೇನ್ ಅವ್ರು ಬಂದಿರೋದು?
That that's the same surprise I am also sitting on.
Sir, ಎರಡು ವರ್ಷ ರಿಲೇಶನ್ಶಿಪ್ ಕಟ್ಟಾಗಿದೆ ಅಂದ್ಮೇಲೆ ಈಗ ಸುಮ್ ಸುಮ್ನೆ ಹೋಗಿ ಅವರು ಲೈಂಗಿಕ ಕಿರುಕುಳ ಕ- ಕೊಟ್ರು ಅಂತ ಕೊಡೋಕ್ ಸಾಧ್ಯ ಇಲ್ಲ ಅಲ್ವಾ?
Madam, first of all, ಲೈಂಗಿಕ ಕಿರುಕುಳ ಅಂದ್ರೆ ನಿಮ್ಮ ಪ್ರಕಾರ ಏನರ್ಥ?
ಅಲ್ಲಲ್ಲ, ಅದು ಅರ್ಥದ ಪ್ರಶ್ನೆ ಅಲ್ಲ.
ಅಲ್ಲ, ನಿಮ್ಮ ಪ್ರಕಾರ ಏನರ್ಥ? It is so said it is sexual harassment ಅಂತ ಅಲ್ವಾ?
ಅಲ್ಲ, ನೀವು harassment ಆಗಿರಬಹುದು. ಹಾ,
ಎರಡು ವರ್ಷದಿಂದ ನನಗೆ ಅವ್ರಿಗೂ ಸಂಬಂಧ ಇಲ್ಲ ಅಂದ್ರೆ ಸೆಕ್ಷುಯಲ್ ಹರಾಸ್ಮೆಂಟ್ ಎಲ್ಲಿಂದ ಬರ್ತದೆ ಮೇಡಮ್?
ನಮ್ಗಳಿಗೆ ಹೇಗ್ ಗೊತ್ತು ಸರ್ ಅದು? ಅದಕ್ಕೆ ಈಗ ಯಾಕೆ ಸಡನ್ ಆಗಿ ಬಂದ್ರು?
ಅಲ್ಲ, ಮತ್ತೆ ಬರೀ ಬರೀತಾ ಇರೋದು ಅಲ್ಲಿ ಕಂಪ್ಲೇಂಟ್ ಆಗಿರೋದು that I am stalking her ಅಂತ, ಬರ್ದಿರೋದು ಲೈಂಗಿಕ ಕಿರುಕುಳ ಅಂತ.
ಎ we are sir, ಈಗ ಒಂದು ಚಿಕ್ಕದು ನಮ್ಗೆ ಗೊತ್ತಿಲ್ಲ, ನಿಮ್ ಗಲಾಟೆ ಆದ್ಮೇಲೆ ನಮ್ಗೆ ನೀವಿಬ್ಬರಲ್ಲಿ ಇಷ್ಟೆಲ್ಲ ರಿಲೇಶನ್ಶಿಪ್ ಇದೆ ಗೊತ್ತಾಯ್ತು. ಆಕ್ಚುಲಿ ನೀವು ಅವ್ರನ್ನ ಫಸ್ಟ್ ಕಂಡಿದ್ದೆಲ್ಲಿ, ನಿಮ್ಮ ಮತ್ತು ಅವರ ಬಾಂಧವ್ಯ ವೃದ್ಧಿ ಆಗಿದ್ದೆಲ್ಲಿ, ಒಂಚೂರು ಚಿಕ್ಕ ಕಥೆ ಹೇಳಿ ಸರ್.
ಸರ್, ಇಲ್ಲ ಇಲ್ಲ, ಫೈನಲ್ ಸರ್. ಈಗ ಸರ್, ಇಷ್ಟ ಎರಡು ವರ್ಷ ಆದ್ಮೇಲೆ
ಅಣ್ಣ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಅಣ್ಣ, ನಾನು ಹೇಳ್ಬಿಡ್ತೇನೆ. ಅದೇ ಗೊತ್ತಿಲ್ಲಲ್ಲ ನಮಗೆ.
ಸರ್, ಇದು ಆ್ಯಕ್ಚುಲಿ ಎರಡು ಸಾವಿರದ ಹದಿನೇಳು ಕತೆ. ಒಂದು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಕಾಮನ್ ಫ್ರೆಂಡ್ ಮುಖಾಂತರ ಈ ಹುಡುಗಿ ನನ್ನ ಮನೆಗೆ ಬರ್ತಾರೆ. ಮನೆಗೆ ಬಂದು ಅವತ್ತಿನ ದಿನ ಅವ್ರಿಗೇನೋ ಕಷ್ಟ ಇತ್ತಂತೆ, ಸೊ ಇರೋದಕ್ಕೆ ಮನೆ ಇಲ್ಲ ಅಂತ ನನ್ನ ಹತ್ರ ಬರ್ತಾರೆ. ಸೊ ಆವತ್ತಿನ ದಿನ ನನ್ನ ನನ್ನ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅವ್ರದ್ದು ಕಬ್ಬನ್ ಪಾರ್ಕ್ ಹತ್ರ ಒಂದು ಮನೇನ ಅವ್ರಿಗೆ ರೆಂಟ್ಗೆ ಅಂತ ಮಾಡಿಸ್ಕೊಡ್ತೀನಿ. ಆನಂತರ ನನಗೆ ಅವ್ರ ಕಾಂಟ್ಯಾಕ್ಟಲ್ಲಿ ಇರಲ್ಲ. Twenty twenty three March twenty eighth ನಮ್ಮದು South Asia Advocates cricket tournament ಅಂತ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೀತದೆ. ಶ್ರೀಲಂಕಾನಲ್ಲಿ ಇತ್ತು ಈ ಸತಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ. ಸೊ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಆ ಟೂರ್ನಮೆಂಟ್ಗೆ ಇವರು ಓಪನಿಂಗ್ ಸೆರೆಮನಿಗೆ ಪರ್ಫಾರ್ಮ್ ಮಾಡೋಕ್ಕೆ ಅಂತ ಬರ್ತಾರೆ. ಇವ್ರ ಜೊತೆ ಇನ್ನೊಂದು ಇಬ್ಬರು ಮೂರು ಜನ ಆ್ಯಕ್ಟ್ರೆಸಸ್ಸು ಬರ್ತಾರೆ. ಪರ್ಫಾರ್ಮೆನ್ಸ್ ಮುಗಿದ ನಂತರ ಅವ್ರು ಮೂರು ದಿನ ಇರಬೇಕಾಗಿರೋದನ್ನ ಸೆವೆನ್ ಡೇಸ್ ಆಗುತ್ತೆ, ಸೆವೆನ್ ಡೇಸು ಟ್ವೆಲ್ ಡೇಸ್ ಆಗುತ್ತೆ, ಟ್ವೆಲ್ ಡೇಸು ಫಿಫ್ಟೀನ್ ಡೇಸ್ ಆಗುತ್ತೆ. ನಂಗೆ ಆ ಥರ ಪರಿಚಯ ಹುಡುಗಿ.
ಸರ್, ಇನ್ನೊಂದು ಹೇಳ್ತಾರೆ ಸರ್, ಅವ್ರು ಹಾಸ್ಪಿಟ್ಲಿಗೆ ಸೇರ್ತಾರಂತೆ ಎರಡು ಒಂದೂವರೆ ವರ್ಷದ ಹಿಂದೆ, ಐಸಿಯುಲಿ ಇರ್ತಾರಂತೆ ಸರ್. ಆ ಸಂದರ್ಭದಲ್ಲೂ ಕೂಡ ಒಂದು ಗಲಾಟೆ ಆಗುತ್ತೆ. ಅವತ್ತು ಆ ಟೈಮಲ್ಲಿ ಐಸಿಯುಲಿ ಇದ್ದಾಗಲೂ ಕೂಡ ನನಗೆ ಹರಾಸ್ ಮಾಡಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾರೆ. ಇದಕ್ಕೆ ನೀವೇನು ಹೇಳ್ತೀರಿ?
ಸರ್, ಫಸ್ಟ್ ಆಫ್ ಆಲ್ ಒಂದು ಕ್ವಶನ್ ನಾನು ತಮ್ಮೆಲ್ಲರನ್ನೂ ಕೇಳ್ತೀನಿ. ನೂರು ಟ್ಯಾಬ್ಲೆಟ್ ತೊಗೊಂಡಿದ್ರೆ ಬದುಕ್ತಾರ? Simple question. ನೂರು ಪ್ಯಾರಾಸಿಟಮಾಲ್ ತೊಗೊಂಡ್ರೆ ಬದುಕೋ ಸಾಧ್ಯತೆ ಇದೆಯಾ? ನಾನು ಎಷ್ಟೇ ಸ್ಟಮಕ್ ವಾಶ್ ಮಾಡಿಸಿದ್ರು ಬದುಕೋ ಸಾಧ್ಯತೆ ಇದೆಯಾ? ಫಸ್ಟ್ ಅದೇ ರಾಂಗ್ ಅಲಿಗೇಷನ್ ಅಲ್ವಾ? ಇನ್ನೊಂದು, ಎಮ್ ಎಲ್ ಸಿ ಮಾಡಿಸ್ತೀನಿ ಅಂತ ನಾನು ಫೋರ್ಸ್ ಮಾಡಿದೆ ಆಸ್ಟರ್ ಹಾಸ್ಪಿಟ್ಲಲ್ಲಿ. ಎಮ್ ಎಲ್ ಸಿ ಮಾಡೋದು ಬೇಡ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ತಂದೆ ತಾಯಿಗೆ ವಿಚಾರ ಗೊತ್ತಾಗಬಾರ್ದು ಅಂತ ಹೇಳಿದ್ದಕ್ಕೆ ನಮ್ಮ ಬೇರೆ ಹಾಸ್ಪಿಟಲ್, ನಮಗೆ ಬೇಕಾಗಿರೋ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ವಿ. ಅಲ್ಲಿ ಶಿಫ್ಟ್ ಮಾಡಿ ಅಲ್ಲಿ I C ಯುನಲ್ಲಿ ಇವರು ಫೋನ್ ಇಟ್ಕೊಂಡಿದ್ರು. ನಾನು ಅವ್ರಿಗೆ attendant, I C U attendant ನಾನು. ಸೊ ಡಾಕ್ಟರ್ ಕರೆದು ನನ್ನನ್ನು, ಸರ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಫೋನ್ ಈಸ್ಕೊಳ್ಳಿ ಅಂತ. ನನಗೆ ಫೋನ್ ಈಸ್ಕೊಳ್ಳೋದಕ್ಕೆ ನಾನು ಕೊಡಲ್ಲ ಅಂತ ಗೊತ್ತಿತ್ತು. ಸೊ ನಾನು ಹೇಳಿದೆ, ಅವ್ರಿಗೆ ಕೊಟ್ಬಿಡು, ಅವ್ರು ಸೇಫ್ಟಿ ಲಾಕರಲ್ಲಿ ಇಡ್ತಾರೆ, ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಆದಮೇಲೆ ಸೇಫ್ಟಿ ಲಾಕರಿಂದ ಈಸ್ಕೋ ಅಂತ ಹೇಳಿದೆ. ಕೊಡಲ್ಲ ಅಂದ್ಲು. ಕೊಡಲ್ಲ ಅಂದಾಗ ಹಿಂಗೆ ಕಿತ್ಕೊಂಡೆ. ಹಿಂಗೆ ಕಿತ್ಕೊಂಡಾಗ ಕ್ಯಾನೆಲ್ಲ ಸ್ವಲ್ಪ ಓಪನ್ ಆಯಿತು. ಇಷ್ಟೇ ನಡೆದಿದ್ದು. ಇದು ಬಿಟ್ಟರೆ ಬಟ್ಟೆ ಹರಿದಾಕಿದ್ದು, ಇನ್ನೊಂದು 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 ಎಲ್ಲ ಸುಳ್ಳು.
ಮತ್ತೆ
Ready sir.
Sir,
ಅವ್ರ ತಂದೆ ತಾಯಿಗೆ ಈ
ನಿಮ್ಮ
ಈಗ ನಿಮ್ಮ
ವಿಷಯ ಎಲ್ಲ ಗೊತ್ತಿತ್ತ
ರೆಡಿ ಸರ್.
ಮೇಲಿನ ಸರ್ ಈಗ
ನಿಮ್ಮ ಮತ್ತೆ ಅವರ
Ready sir.
ನಿಮ್ಮ ಮೇಲಿನ ಆರೋಪಕ್ಕೆ ನಿನ್ನೆ ನೀವು ಕ್ಲಾರಿಫಿಕೇಶನ್ ಎಲ್ಲ ಕೊಟ್ರಿ.
ರಿಲೇಶನ್ಶಿಪ್?
ಸೊ ಇವತ್ತು ಮತ್ತೆ ನೀವು ಪ್ರೆಸ್ ಮೀಟ್ ಕರೆದಿರುವಂತದ್ದು. ಸೊ ಇವತ್ತೇನಾದ್ರೂ ಹೇಳಲಿಕ್ಕಿತ್ತ ನಿಮ್ಗೆ ಅಥವಾ ಇನ್ನೇನಾದ್ರೂ ಎಕ್ಸ್ಟ್ರಾ ವಿಷಯ ಇದೆಯಾ ಅಂತ?
ಆ್ಯಕ್ಚುಲಿ ಇವತ್ತು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಬೇಕಾಯ್ತು madam. That was the main motive, but unfortunately ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್
ಸರ್, ಡಾಕ್ಯುಮೆಂಟ್ಸ್ ಅಂದ್ರೆ ಯಾವ ತರ ಸರ್, ಏನು ಅಂತ ಹೇಳಿ?
ಎಲ್ಲ ಡಾಕ್ಯುಮೆಂಟ್ಸ್ ಇದೆ madam, everything from top to bottom, including statements, car documents, bills, whatever you want, everything is there. Land documents ಎಲ್ಲ ಇದೆ.
ಸರ್, ಈಗ ನಿಮ್ಮ ಫ್ಯಾಮಿಲಿಗೆ ಎಲ್ಲ ಗೊತ್ತಿತ್ತು, ನಿಮ್ಮ ರಿಲೇಟಿವ್ಸ್ ಫ್ರೆಂಡ್ಸ್ ಎಲ್ಲ ಗೊತ್ತಿತ್ತು ನಿಮ್ಮ ಮತ್ತು ಅವ್ರ ರಿಲೇಶನ್ಶಿಪ್. ಬಟ್ ಅವರ ತಂದೆ ತಾಯಿ ಅಥವಾ ಅವ್ರ ರಿಲೇಟಿವ್ ಗೊತ್ತಿತ್ತ ವಿಚಾರಗಳು? ನೀವು ಅವ್ರನ್ನ ಭೇಟಿ ಮಾಡಿದ್ರಾ, ಹೇಗೆ ಸರ್?
ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ರಂತಲ್ಲ ಸರ್ ನೀವು?
ಮನೆ ಗೃಹ ಪ್ರವೇಶದಲ್ಲಿ, ಅವ್ರ ಮನೆ ಗೃಹ ಪ್ರವೇಶ ಮಾಡಿದ್ರು ಮೈಸೂರಲ್ಲಿ. ಆವತ್ತಿನ ದಿನ ಅವ್ರ ತಾಯಿನ ಭೇಟಿ ಮಾಡಿದ್ದೆ. ಅವ್ರ ತಾಯಿಗೆಲ್ಲ ಗೊತ್ತಿತ್ತು ಇದೆಲ್ಲ. ಜೂನ್ ಟೆಂತ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಎಂಗೇಜ್ಮೆಂಟ್ ಆಗಬೇಕು, ಜೂನ್ ಲೆವೆಂತು ಮದುವೆ ಆಗಬೇಕು ಅಂತ ಡಿಸೈಡ್ ಆಗಿದ್ದು. ಅದಾದಮೇಲೆ ಇದೆಲ್ಲ ಆಗಿ ಏಪ್ರಿಲಲ್ಲಿ ಅವರು ಫೋನ್ಗಳೆಲ್ಲ ಸ್ವಿಚ್ ಆಫ್ ಮಾಡಿಕೊಂಡು, ನಾನೇನು ಅಲಿಗೇಷನ್ ಮಾಡ್ತಾ ಇದ್ದೀನಿ ಅದೇ ಹುಡುಗನ ಜೊತೆ ಗೋವಾಲ್ ಕೂತಿದ್ರು. So that's when it all parted out.
Ready sir.
ನಿಮ್ಮ ಜೊತೆಗೆ ಸರ್ ಆರತಿ ಅಂತ ಹೇಳಿ ಒಬ್ರು
ನಿಮ್ಮ ಮೋಡ್ ಆಫ್ ರಿಲೇಶನ್ಶಿಪ್ ಯಾಕೆ ಬ್ರೇಕ್ ಆಯ್ತು ಅಂತ ನೀವು ಹೇಳಲಿಲ್ಲ, ಅವರು ಹೇಳಲಿಲ್ಲ.
ನಾನು ಹೇಳಿದ್ನಲ್ಲ, she had a relationship with another guy, she was double time.
Sir, ನಾವು ಒಂದು ಬಾಂಡ್ ಪೇಪರ್ ಮುಖಾಂತರ ಇತ್ಯರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ವಿ. ಅಲ್ಲಿ ನಾನು ಒಂದಷ್ಟು ಡಿಮ್ಯಾಂಡ್ ಇತ್ತು, ಆ ಒಂದು ಕಾರಣದಿಂದ ನಾನು ಅದಕ್ಕೆ ಸೈನ್ ಹಾಕಿಲ್ಲ ಅಂತ ಅಂದ್ರಿ. ಆ ಡಿಮ್ಯಾಂಡ್ಗಳು ಏನು ಅಂತ ಹೇಳ್ಬೋದಾ?
ಅದು ಹೇಳೋದು ಬೇಡ ಸರ್, it looks very cheap.
ಅಲ್ಲ, ನೀವು ಅಲ್ಲಿ Breakup ಆಗ ನೀವು ಸೈನ್ ಆಗಿಲ್ಲ ಅಂತಂದ್ರೆ ಸಮಥಿಂಗ್ ಅಲ್ಲಿ ಡೈವರ್ಟ್ ಆಗಿದೆ ಈ ಕೇಸು.
ಹೌದು, ನಾನು ಸೈನ್ ನಾನು ಸೈನ್ ಮಾಡಲ್ಲ, ಅವ್ರು ಸೈನ್ ಮಾಡಲ್ಲ ಅಂತ ಹೇಳಿರೋದು.
ಅದು ಏನಿತ್ತು ಅಂತ ಸರ್ ಅಂತ?
ಅವ್ರದ್ದೇನೋ ಡಿಮ್ಯಾಂಡ್ಸ್ ಇತ್ತು, ನಾನು ಕೊಡಲ್ಲ ಅಂತ ಹೇಳಿದೆ.
ಸರ್, ನಿಮ್ಗೆ ಎಕ್ಸ್ಟಾರ್ಷನ್ ಮಾಡುವಂತ ಪ್ರಯತ್ನಗಳಾಯ್ತಾ ಸರ್ ಈ ಎರಡು ವರ್ಷದಲ್ಲಿ? ಹಾಗಿದ್ರೆ ನೀವು ದುಡ್ಡು ಕೊಡ್ಬೋದಿತ್ತಲ್ಲ ಸರ್?
ಇಲ್ಲ ಇಲ್ಲ, ನನಗೆ ಅವ್ರು ನನಗೆ ಯಾವತ್ತೂ ಕಾಂಟ್ಯಾಕ್ಟ್ ಮಾಡಿಲ್ಲ, ನಾನು ಅವ್ರಿಗೆ ಯಾವತ್ತೂ ಕಾಂಟ್ಯಾಕ್ಟ್ ಮಾಡಿಲ್ಲ. ಆ ಹುಡುಗಿ ಸಹ ಆವತ್ತಿನ ದಿನ ಮೊಬೈಲ್ ಆಫ್ ಮಾಡಿ ಹೋದ್ಮೇಲೆ ನಾನು I didn't try to get in touch with her, nor do I have a number. I don't know anything about her whereabouts.
Sir, ಈಗ ಮತ್ತೊಬ್ಬ ನಟಿ ವಿರುದ್ಧನೂ ಕೂಡ ಅವರು ಅಲಿಗೇಷನ್ ಮಾಡ್ತಾ ಇರುವಂತದ್ದು, ಅಂದ್ರೆ ದೂರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ಅವರ ಇನ್ವಾಲ್ವ್ಮೆಂಟ್ ಏನಿತ್ತು ಅಂತ ಸರ್? ನಿಮ್ಗೇನ್ ಅವ್ರು ಕ್ಲೋಸ್ ಇದ್ರಾ, ಪರಿಚಯ ಇದ್ರಾ, ಅಥವಾ ಫಾಲೋ ಮಾಡ್ಕೊಂಡು ಫೋಟೋ ತೆಗ್ದಿರೋದು ನಿಜಕ್ಕೂ ನಿಜಾನಾ, ಏನು ಅಂತ ಹೇಳಿ?
ಅವ್ರು ನಿಮ್ಗೆ ಫೋಟೋ ಕಳಿಸ್ತಾ ಇದ್ರು ಅಂತ
ಸುಳ್ಳು. She was one of our brand ambassadors in Raj Cup twenty twenty four. ಅದು ಬಿಟ್ಟರೆ ನನಗೆ ಅವ್ರಿಗೆ ಅಷ್ಟಕ್ಕಷ್ಟೇ ಪರಿಚಯ.
ಮತ್ತೆ ಯಾಕೆ ಸರ್ ಅವ್ರ ಹೆಸರು ಬಂತು ಅಂತ ಹೇಳಿ?
ಅದನ್ನು ಅವ್ರನ್ನೇ ಕೇಳಬೇಕು ತಾವು.
ಏರ್ಪೋರ್ಟ್ ಅಲ್ಲಿ ಮತ್ತೆ ಫ್ಲೈಟ್ ಅಲ್ಲಿ ಆಕೆ ಇರುವಂತಹ ಫೋಟೋಸ್ಗಳನ್ನ ನೀವು ತೆಗ್ಸಿದ್ದೀರಾ ಅನ್ನುವಂಥ ಅಲಿಗೇಷನ್ ಮಾಡ್ತಾರೆ.
ಏರ್ಪೋರ್ಟಲ್ಲಿ, ಫ್ಲೈಟಲ್ಲಿ, ಫ್ಲೈಟ್ ಒಳಗಡೆ ನನಗೆ ಯಾರಾದರೂ ಪರಿಚಯ ಇರ್ತಾರ ಫೋಟೋ ತೆಗಿಯೋಕ್ಕೆ?
ಹೊರಗಡೆ ಏರ್ಪೋರ್ಟ್ ಅಲ್ಲಿ.
ಏರ್ ಏರ್ಪೋರ್ಟ್ ಹೆಂಗಾಗತ್ತೆ ಮೇಡಮ್? ಸೆಕ್ಯೂರಿಟಿ ದಾಟ್ಬಿಟ್ಟು ಹೋದ್ಮೇಲೆ ನನ್ನ ಹತ್ರ ಬ- ನನ್ನ ಹತ್ರ ಟಿಕೆಟ್ ಇಲ್ಲ ಅಂದರೆ ನಾನು ಒಳಗಡೆನೇ ಹೋಗೋಕ್ಕಾಗಲ್ಲ. ಬೋರ್ಡಿಂಗ್ ಪಾಸ್ ಇಲ್ಲ ಅಂದರೆ ಫ್ಲೈಟ್ ಒಳಗಡೆನೇ ಹೋಗೋಕ್ಕಾಗಲ್ಲ. So where the question of taking photographs? ಆಯಿತು, ಫೋಟೋಗ್ರಾಫ್ಸ್ ತೊಗೊಂಡಿದ್ರು, ವಿಡಿಯೋಸ್ ತೊಗೊಂಡಿದ್ರು, ಅದು ನಾವೇ ತೆಗೆದಿದ್ದೀವಿ ಅಂತ ಏನು guarantee? You are living with a married man. I am sorry I making this allegation right now, it is truth. You are living with a married man. ಅವ್ರ ಹೆಂಡತಿ ಮಾಡಿಸಿಲ್ಲ ಅಂತ ಏನು ಗ್ಯಾರಂಟಿ? ಇಲ್ಲ ಅವ್ರ ವೆಲ್ ವಿಷರ್ಸ್ ಮಾಡಿಸಿರೋ ಅಂತ ಏನು ಗ್ಯಾರಂಟಿ? ಅದಕ್ಕೆ ನಾವೇ ಸಿಕ್ಕಿದ್ವಾ? ನಾವೇ ಮಾಡಿಸಿರ್ಬೇಕಾ? ಒಂದಿನ ಫ್ರೆಂಡು ಮೇಡಮ್, ಎರಡು ದಿನ ಫ್ರೆಂಡು, ಮೂರನೇ ದಿನ ಫ್ರೆಂಡು, ನಾಲ್ಕನೇ ದಿನ ಡೌಟು, ಐದನೇ ದಿನ ಸಸ್ಪಿಷನ್, ಆರನೇ ದಿನ ಇನ್ವೆಸ್ಟಿಗೇಷನು, ಏಳನೇ ದಿನ ಕನ್ಕ್ಲೂಷನ್ನು. ಎಷ್ಟು ದಿನ ಅಂತ ಒಂದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ನ ಮುಚ್ಚಿಡೋಕ್ಕಾಗತ್ತೆ ನಾವು? How long can you keep it hidden? ಅದನ್ನ ನಾವೇ ತೆಗೆದ್ವಿ, ನಾವೇ ಮಾಡಿಸಿದ್ವಿ ಅಂತ ನೀವು ಸುಮ್ಮನೆ ನಮ್ಮ ಮೇಲೆ ಆರೋಪ ಹಾಕಿದ್ರೆ?
ಇಷ್ಟೆಲ್ಲ ಆಗಿದೆ ಸರ್, ಅವರು ಕಾನೂನು ಮುಖಾಂತರ ಹೋರಾಟ ಮಾಡಿದ್ರು, ಇಷ್ಟೆಲ್ಲ ನೀವು ಬೀದಿಗೆ ತಂದು ನಿಲ್ಸಿದಾರಂತೆ. ನೀವೇನಾದ್ರೂ ಇದಕ್ಕೆ ಕಾನೂನು ಮುಖಾಂತರ ಉತ್ತರ ಕೊಡ್ತೀರಾ ಅಥವಾ ಏನಾರ ಮಾಡ್ತೀರಾ ಏನು?
ನೀವೇನೋ ಕಂಪ್ಲೇಂಟ್ ಕೊಡುವಂತ ಯೋಚನೆ
ಸರ್, ಕಂಪ್ಲೇಂಟ್ ಕೊಡಬೇಕಾಯ್ತು ಅಂದರೆ ಸಾವಿರಾರು ಕಂಪ್ಲೇಂಟ್ ಕೊಡ್ಬೋದಾಯ್ತು.
ಅಲ್ಲ, ನಿಮ್ಗೆ ಯೋಚನೆ ಇದೆ
ಸಿವಿಲ್ ಸೂಟ್ ಹಾಕಬೇಕು ಅಂದಿದ್ರೆ ಇಷ್ಟೊತ್ತಿಗೆ ರಿಕವರಿ ಸೂಟ್ಗಳು ಒಂದು ಹತ್ತು ಹಾಕ್ಬೋದಾಯ್ತು. ಎರಡು ವರ್ಷವರೆಗೂ ಕಾಯೋ ನೆಸೆಸಿಟಿ ನಮ್ಗೆ ಇರಲಿಲ್ಲ. ಹತ್ತು ರಿಕವರಿ ಸೂಟ್ ಹಾಕ್ಬೋದಾಯ್ತು. ನಾನು ಯಾವುದೇ ಥರ ಕಾನೂನು, I didn't want to take any legal action is because I want to end it. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರ, ಆ ಥರ ಜಸ್ಟ್ ಫಿನಿಶ್ ಅಂಡ್ ಗಾನ್.
ಈಗ ಮತ್ತೆ ಶುರುವಾಗಿದೆಯಲ್ಲ ಸರ್,
ಈಗ ಮತ್ತೆ ಶುರುವಾಗಿದೆ, ಏನು ಮಾಡೋಣ? ಅದಕ್ಕೆ ಹೇಳಿದ್ ಬೀದಿಗೆ ತಂದು ನಿಲ್ಸೋರು ನಮ್ಮನ್ನ ಅಂತ.
ಲೀಗಲ್ ಆಗಿ ಹೋಗ್ತೀರಾ ಅಂತ ಸರ್ ಮುಂದೆ?
ಮುಂದೆ ಏನು ಸರ್?
ಮತ್ತೆ
ಅವ್ರು ಏನು ಕೇಸ್ ಹಾಕಿದ್ರು ಅದನ್ನೇ ಲೀಗಲ್ ಆಗಿ ಫೈಟ್ ಮಾಡ್ತೀನಿ.
ಮತ್ತೆ ಮೊದಲಿಂದ ಶುರು.
Only defence, action ಇಲ್ಲ.
sir, ಅವರು ಡಿಮ್ಯಾಂಡ್ ಮಾಡಿದ್ರು ಅಂದ್ರಲ್ಲ, ಏನ್ ಏನ್ ಡಿಮ್ಯಾಂಡ್ ಮಾಡಿದ್ರು
ಓನ್ಲಿ ಡಿಫೆನ್ಸ್, ಆಕ್ಷನ್ ಇಲ್ಲ.
ಸರ್, ನಾನು ಆ್ಯಕ್ಷನ್ ತೊಗೊಂಡ್ರೆ ಅವ್ರು ತಡೆಯೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಪ್ರೂಫ್ ಇದೆ ನನ್ನ ಹತ್ರ.
ಸರ್? ಸರ್, ಈಗ ಒಂದು ನಿಮಿಷ.
ನಾನು ತಡೆಯೋಕ್ಕಾಗಲ್ಲ, ನಿಜ ಹೇಳ್ತಾ ಇದ್ದೀನಿ
ಸರ್, ನೀವೀಗ ಹೆಂಗು ಬೀದಿಲಿ ನಿಂತಿದ್ದೀರಾ, ನಿಮ್ಗೊಂದು ಹೆಸರು ಇತ್ತು, ಇವಾಗ ಯಾಕೆ ನೀವು ಆಕ್ಷನ್ ತಗೊಳ್ಬಾರ್ದು ಅಂತ ಹೇಳಿ ನಿಮ್ಗೆ
ಮೇಡಮ್. ತೊಗೊಂಡು ಏನು ಮಾಡಲಿ?
ಇಲ್ಲ ಇಲ್ಲ
ಒಂದು ನಿಮಿಷ ಮೇಡಮ್, ತಮ್ಮ ಕ್ವಶನ್ಗೆ ಹೇಳ್ತೀನಿ.
ಅಲ್ಲ ಸರ್, ಹಾ ಹಾ
ಇವತ್ತು ಆ್ಯಕ್ಷನ್ ತೊಗೊತೀನಿ, ನಾಳೆ ಸಿವಿಲ್ ಸೂಟ್ ಹಾಕ್ತೀನಿ, ರಿಕವರಿ ಸೂಟ್ ಹಾಕ್ತೀನಿ, ಕೋರ್ಟ್ ಆರ್ಡರ್ ಆಗತ್ತೆ, ಕೊಡ್ತಾರಾ?
ಹಾ ನಿಮ್ಗ ನಿಮ್ ನಿಮ್ ಹೆಂಗು ಹಿಂಗೆಲ್ಲ ಆಗಿ ಮಾನ ಹರಾಜಾಗಿದೆಯಲ್ಲ ಸರ್.
ಕೊಡೋಕ್ಕಾಗತ್ತಾ? ಏನು ಸುಖ ಮೇಡಮ್? ಅವ್ರಿಗೆ ಬುದ್ಧಿ ಇಲ್ಲ ಅಂದರೆ ನಮಗೆ ಬುದ್ಧಿ ಇಲ್ದಿದ್ರೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೋಬೇಕಷ್ಟೇ.
ರೆಡಿ ಸರ್
ಸಿವಿಲ್ ಇಂಪ್ರಿಸನ್ಮೆಂಟ್ ಆಗತ್ತೆ ಅಷ್ಟೇ ಅವ್ರಿಗೆ.
ಸರ್, ಇಲ್ಲಿವರೆಗೂ ಇಲ್ಲಿವರೆಗೂ ತಾವು ಎಷ್ಟು ಖರ್ಚು ಮಾಡಿರ್ಬೋದು ಸರ್ ಈ ವಿಚಾರದಲ್ಲಿ?
ಅಂದರೆ ಸರ್ ಅರ್ಥ ಆಗಿಲ್ಲ, ಸಾರಿ.
ಎ- ಎಷ್ಟು ಎಷ್ಟು ಹಣ ಖರ್ಚಾಗಿರ್ಬೋದು ಇಲ್ಲಿವರೆಗೂ ನಿಮ್ಮ ಇವರ ಒಡನಾಟದಿಂದ?
ಒಂದು ಅಂದಾಜು ಒಂದು ಒಂದು two two and half crores ಆಗಿರ್ಬೋದು ಸರ್. ಪ್ರಾಪರ್ಟಿ ಕಾರ್ ಬಿಟ್ಟು
ಎಲ್ಲ ಸೇರಿದ್ರೆ
ಒಂದು ಮೂರು ಕಾಲು ಮೂರುವರೆ ಕೋಟಿ ಆಗಿದೆ.
ಆ ವಸ್ತುಗಳು ಮತ್ತೆ ಕೊಟ್ಟಿರೋದು ಇವಾಗಲೂ ಅವ್ರ ಅವ್ರ ಜೊತೆಗೆ ಇದೆಯಾ?
ಕಾರ್ ಒಂದು ನನ್ನ ಹತ್ರ ಇದೆ ಮ್ಯಾಮ್.
ಬಟ್ ಅವ್ರು ನಿನ್ನೆ ನಮ್ಮಲ್ಲಿ ಮಾತಾಡೋವಾಗ ಹೇಳಿದ್ರು, ಇವನ್ ಸೀರೆ ಕೂಡ ವಾಪಸ್ ಕೊಟ್ಟಿದ್ದೀನಿ ಎಲ್ಲ ಒಂದ್ ಸಣ್ಣ ವಸ್ತು.
ಅವ್ರದ್ದು ರೆಗ್ಯುಲರ್ ಡೈಲಾಗ್ ಮೇಡಮ್. ಇವತ್ತಿನ ದಿನ ನನಗೆ ಇವತ್ತು ಬಂದಿರೋ ಮಾಹಿತಿ ಇನ್ನೊಂದು ಬಿಚ್ಚಿಕ್ಬೇಕು ಅಂದರೆ ಬಿಚ್ಚಿಕ್ತೀನಿ. ಇದೇ ಥರ ಇನ್ನೊಬ್ರು ಮಾಡಿದ್ದಾರೆ. ಈ ಈ ಮೀಡಿಯಾನಲ್ಲಿ ಬರ್ತಾ ಇರೋದು ನೋಡಿ ಅವ್ರು ನನ್ನನ್ನು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಒಬ್ಬರಲ್ಲ, ಮೂರು ಜನ, ಮೂರು ಜನ. Three people have tried to contact me, but I am not entertaining because I don't need to. ನನ್ನ ಉದ್ದೇಶ ಇಲ್ಲ. ಯಾಕಂದರೆ ನಾನು ಎಷ್ಟು ಡೀಪಾಗಿ ಹೋಗ್ತೀನಿ ಇದರಲ್ಲಿ ಅಷ್ಟು ಮರ್ಯಾದೆ ನಂದು ಹೋಗುತ್ತೆ, ಅಷ್ಟು ಮರ್ಯಾದೆ ನಾನು ಕಳ್ಕೊತೀನಿ.
ಏನ್ ಹೇಳ್ತಾರೆ ಸರ್ ಮೂರು ಜನ?
ಅದೇ ಸೇಮ್, ಒಬ್ಬರ ಹತ್ರ ಎಂಬತ್ತು ಲಕ್ಷ ಇಸ್ಕೊಂಡಿದ್ದಾರೆ, same drama, modus operandi is the same. Tablet ತಿಂತೀನಿ, ಹ್ಯಾಂಗ್ ಮಾಡ್ಕೊತೀನಿ, ಸೂಸೈಡ್ ಮಾಡ್ಕೊತೀನಿ, ಟ್ಯಾಬ್ಲೆಟ್ ತಿಂದ್ಬಿಟ್ಟಿದ್ದೀನಿ, same modus operandi is the same everywhere. So suicide is nothing but a weapon. Suicide ಮಾಡ್ಕೊಳ್ಳೋರು ಯಾರೂ ವಿಡಿಯೋಗ್ರಫಿ ಮಾಡಿ ಸೂಸೈಡ್ ಮಾಡ್ಕೊತೀನಿ ಅಂತ ಹೇಳಲ್ಲ.
ಏನಾಗಿ ಹೇಳ್ತಾರಂತೆ ಸರ್ ಹತ್ರ?
ದುಡ್ಡು ಕೊಡೋಕ್ಕಾಗಲ್ವಲ್ಲ ವಾಪಸ್, ಏನಾದ್ರು ಕೇಳಿದ್ರೆ ಅದೇ ಬೆಸ್ಟ್ ವೆಪನ್ ಅಲ್ವಾ? That's the best weapon ಅಲ್ವಾ? ಸಿಂಪತಿ, ಸೂಸೈಡ್ ಮಾಡ್ಕೊಂತೀನಿ ಅಂದಿದ ತಕ್ಷಣ ಸಿಂಪತಿ.
ಸರ್ ಸರ್ ಒಂದ್ ನಿಮಿಷ, ನಿಮ್ಮ ವೀಕ್ನೆಸ್ ನೋಡಿ ಏನೋ ಟಾರ್ಚರ್ ಕೊಡ್ತೀಯಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಸರ್ ನನ್ಗೆ
ಇಷ್ಟು ನೀವು ಮಾತು ಕೇಳಿದಾಗ ನಮ್ಗೆ ಅನ್ಸ್ತಾ ಇರೋದು ಅದೊಂದು ತಾನೇ ನಿಮ್ಮ ವೀಕ್ನೆಸ್ ಅವ್ರಿಗೆ ಪ್ಲಸ್ ಆಗ್ತಿದ್ಯಾ ಅಂತ.
ಚೆಕ್ ಚೆಕ್ ನನ್ನ ವೀಕ್ನೆಸ್ ಏನಿದೆ ಸರ್?
ಯಾಕಂದ್ರೆ ನೀವು ಇಷ್ಟು ಎಮೋಷನಲ್ ಹೇಳ್ತಿರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಅದು ಟಾರ್ಚರ್ ಮಾಡ್ಬೇಕು ಇಂಟೆನ್ಷನ್ ಇದೆಯಾ ಅಂತ ನಿಮ್ಗೆ ಅನ್ಸುತ್ತಾ?
ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ sir. It is been a very very surprising act for me. And ನಾನು ಮೋಸ್ಟ್ ಆಫ್ the time ಈ ನಡುವೆ, ಎಸ್ಪೆಷಲಿ ಆಫ್ ಲೇಟ್, ನಾನು ಮೋಸ್ಟ್ ಆಫ್ the time ಇಂಡಿಯಾನಲ್ಲೇ ಇರಲ್ಲ. Several projects, several other projects are happening across across the world in fact. So most of the time ಒಂದು ಒಂದು ಇಂಡಿಯಾನಲ್ಲಿ ಒಂದು ಹತ್ತು ದಿನ ಇದ್ದರೆ ಒಂದು ಇಪ್ಪತ್ತು ದಿನ ಅಬ್ರಾಡಲ್ಲಿ ಇರ್ತೀನಿ. So I I don't know what her motive is and I really don't understand what she's up to ಅಂತ.
ಏನ್ ಸ್ಟೆಪ್ ತಗೋಬೇಕು ಮುಂದೆ ನೆಕ್ಸ್ಟ್?
ಸರ್, ಈಗ ಹೊಸ ವಿಚಾರ ನೀವು ಹೇಳಿದ್ರಿ ಮೂರು ಜನ ಅಂತ ಹೇಳಿ, ಇದು ತುಂಬಾ ದೊಡ್ಡ ಗಂಭೀರ ಆರೋಪ.
ಸರ್, ಈಗ ಮೂರ್ ಜನ ಅಂತ ಅದು ತುಂಬಾ ಗಂಭೀರ.
ಮುಂದೆ ಪೊಲೀಸರು ಯಾರ ಆ ಮೂರು ಜನ ಅಂತ ನಿಮ್ಮ ಹತ್ರ ಕೇಳಿದ್ರೆ ಅದಕ್ಕೆ
ಅವರೇ ಬರ್ತಾರೆ ಇರಿ ಮೇಡಮ್ ಇಷ್ಟರಲ್ಲಿ.
ಅಲ್ಲ ಸರ್,
ಯಾರು ಸರ್ ಇಷ್ಟೆಲ್ಲ ಹೇಳಿದ್ಮೇಲೆ ಅವ್ರು ಯಾರು ಮೂರು ಜನ ಅಂತ
ಇಲ್ಲ, ಪಾಪ ಒಬ್ಬರಿಗೆ ಎಂಗೇಜ್ಮೆಂಟ್ ಆಗಿದೆ ಅಂತ ಅವ್ರ ಹೆಸರು ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಹೆಸರು ಬೇಡ. ಅಂದ್ರೆ ಆ ಮೂರ್ ಜನ ಅಂದ್ರೆ ಯಾವ ರೀತಿ ಇದೇ ತರ ರಿಲೇಶನ್ಶಿಪ್ ಅಥವಾ ಸಾಲವಾಗಿ ದುಡ್ಡು ತಗೊಂಡಿದ್ದಾರ?
ಯಾವ ರೀತಿಯ ಸಂಬಂಧ ಅವ್ರ ಜೊತೆ ಅಂತ ಹೇಳಿ.
ಸೇಮ್ ಸೇಮ್ ಇದೇ ಥರ ರಿಲೇಷನ್ಶಿಪ್ಪಲ್ಲಿ ಇರ್ತೀನಿ, ಮದುವೆ ಆಗ್ತೀನಿ, ಸೇಮ್ ಕತೆ, same modus operandi, same suicide sympathy, same suicide drama.
Sir, ಅವ್ರ ಇಂಡಸ್ಟ್ರಿಯವರ ಉದ್ಯಮಿಗಳ ಏನು ಅಂತ?
ಒಬ್ಬರು ಪಾಪ ಯು ಎಸ್ ಎ ಅಲ್ಲಿದ್ದಾರೆ, ನನ್ನ ಯು ಎಸ್ ಎ ಇಂದ ಕಾಂಟ್ಯಾಕ್ಟ್ ಮಾಡಿದ್ದಾರೆ ನನ್ನನ್ನು ಅವರು. ಇನ್ನೊಬ್ಬರು ಇಲ್ಲ, ನಮ್ಮ ಲೋಕಲಲ್ಲೇ.
ಅವ್ರ ಪ್ರೆಸ್ ಮೀಟಿಂಗ್ ಬರ್ತಾರೆ ಸರ್.
ನಿಮ್ಮ ಫರ್ದರ್ ಸ್ಟೆಪ್ಸ್ ಏನಿರುತ್ತೆ ಸರ್?
ಸರ್, ನನ್ನ ನನ್ನ ಉದ್ದೇಶ ಏನು ಅಂದರೆ ಸರ್, ನನ್ನ ನನಗೆ I have no intention of troubling anyone. ನನಗೆ ಫಸ್ಟ್ ಆಫ್ ಆಲ್ ಅಷ್ಟು ಪೇಷನ್ಸು ಇಲ್ಲ, ಟೈಮು ಇಲ್ಲ, and I don't want waste my time on some something stupid like this. ನನ್ನ ಉದ್ದೇಶ ಏನಂದರೆ, ನನ್ನನ್ನು ದಯವಿಟ್ಟು ದೂರ ಇಟ್ಬಿಡು. ನಾನಂತೂ ನಿನ್ನನ್ನು ದೂರ ಇಟ್ಟಿದ್ದೀನಿ. ನೀನೊಂದು ಮುಗಿದೋಗಿರೋ ಕತೆ ನನ್ನ ಜೀವನದಲ್ಲಿ. ತಿರ್ಗಾ ತಿರ್ಗಾ ನನ್ನನ್ನು ಕೆಣಕಬೇಡ ನನ್ನ ಹತ್ರ. I don't know what to say. I don't want to be a part of this this whole process. It's very embarrassing for me. Plus, maybe ನಿನಗೆ ಫೇಮು ನೇಮು ಬರ್ತಾ ಇರ್ಬೋದು ಇದರಲ್ಲಿ, ಬಟ್ ನನಗೆ ಈ ಥರ ಫೇಮು ನೇಮು ಬೇಡ. I made enough and more for myself, and I have an empire to establish more now, and I don't want to demolish my empire.
Reddy sir, ಇನ್ನೂ ನಿಮಗೆ ಅವ್ರ ಮೇಲೆ ಸಾಫ್ಟ್ ಕಾರ್ನರ್ ಇದೆಯಾ? ನಿಮ್ ಮಾತುಗಳನ್ನ ಕೇಳ್ತಾ ಇದ್ರೆ ಹಂಗ ಅನ್ಸುತ್ತೆ.
ಸರ್, ನಿಮ್ ಜೊತೆ ಅವ್ರು ಕಾಂಪ್ರಮೈಸ್ ರೆಡಿ ಇದ್ರೆ ಮತ್ತೆ ಕಾಂಪ್ರಮೈಸ್ ಮಾಡ್ಕೋತೀರಾ?
ಸಾಷ್ಟಾಂಗ ನಮಸ್ಕಾರ ಸರ್. ನಮ್ಮನ್ನು ಬಿಟ್ಬಿಟ್ರೆ ಫಸ್ಟು ನಾವು ಹೋಗ್ಬಿಡ್ತೀವಿ ಮನೆಗೆ. ಸಾಫ್ಟ್ ಕಾರ್ನರ್ ಅದನ್ನು ಏನೂ ಇಲ್ಲ sir. It is just that we all are dignified people and we have to have the decorum of ensuring that we respect women ಅಷ್ಟೇ. ಅದು ಬಿಟ್ಟರೆ there is nothing else. And I think ನನ್ನ ಪ್ರಕಾರ I been been brought up in a family with lot of women, so ಒಂದು ಹೆಂಗ್ಸ್ನ ಹೆಂಗೆ ಟ್ರೀಟ್ ಮಾಡಬೇಕು ಅಂತ ನನಗೆ ಗೊತ್ತು, ನಾನು ನೋಡಿದ್ದೀನಿ. So there is no soft corner to anything. The only thing is I don't want to be a part of this process. It's a very embarrassing affair, like I said again and again, I'm saying it.
Sir, ನೀವೊಂದು ವರ್ಡ್ ಮೆನ್ಷನ್ ಮಾಡಿದೆ, ನೀವು ಕೂಡ ಡಿಗ್ನಿಫೈಡ್ ಅದು ಇದು ಅಂತ. ನಿಮಗೂ ಕೂಡ ಸಂಸಾರ ಇತ್ತು, ಎಲ್ಲವೂ ಇತ್ತು, ಅಂಡ್ then ಸಮಾಜದ ಒಳ್ಳೆ ಹೆಸರು ಕೂಡ ಇತ್ತು. Then ಯಾಕೆ ಸಹವಾಸ ಮಾಡಕ್ ಹೋದ್ರಿ ಅಂತ ಈ ಈ ರೀತಿ ನಿಮ್ಗೆ ಕಾಣ್ತಿಲ್ಲ ಫ್ಯೂಚರ್ ಹಿಂಗಾಗತ್ತೆ ಅಂತ? ಒಂದು ಮೆನ್ಷನ್ dignified ಅನ್ನೋ ಒಂದು ವರ್ಡ್ ಮೆನ್ಷನ್ ಮಾಡಿದ್ರೆ.
Sir sir ಇದೆಲ್ಲ ಫ್ಯೂಚರ್ ಗೊತ್ತಾಗಿದ್ದಿದ್ರೆ ನಾವು ಸವಾಸ ಮಾಡ್ತಾ ಇರ್ಲಿಲ್ವಲ್ಲ ಸರ್. ಫ್ಯೂಚರ್ ಗೊತ್ತಾಗಿದ್ರೆ, that's why you call love is blind ಅಂತಾರೆ. So once you fall in love, automatically all this happens. Until unless you get cheated, you don't understand what the reality is. ಮೋಸ ಆದ್ಮೇಲೆ ಮೋಸ ಆದ್ಮೇಲೆನೂ ಮೋಸ ಆಗಿ ಮನೇಲಿ ಕೂತಿದ್ವಿ. ಮನೇಲಿ ಕೂತಿರೋರ್ನ ಬೀದಿಗೆಳೆದ್ರು. ನಾವು ಮನೇಲಿ ಕೂತಿದ್ವಿ ನೆಮ್ಮದಿಯಾಗಿ. ಮೋಸ ಆಗಿ ಮೋಸ ಮಾಡಿಸ್ಕೊಂಡು ಮನೇಲಿ ಕೂತಿದ್ವಿ. ಮನೇಲಿ ಕೂತಿರೋರ್ನ ಆಹಾ ಊಹಾ ಆಗಿರ್ಬೋದು, ಮಾಡಿರ್ಬೋದು ಅಂತೇಳಿ ಬೀದಿಗೆಳೆದ್ರು. ಸೊ ಇನ್ನು ಬೀದಿಗೆ ಎಳೆದ್ಮೇಲೆ ಏನ್ ಮಾಡಂಗಿದೀವಿ ನಾವು? Thank you, thank you.